ತಾಯಿ ಕಡೆಯಿಂದ ಚಲೋ ಅಡುಗೆ ಮಾಡಿಸ್ಕೊಂಡು ಅಣ್ಣನಿಗೆ ಸಹಾಯ ಮಾಡ್ಬೇಕಂತ ಕೈ ಒಳಗೆ ಬುತ್ತಿ ಹಿಡ್ಕೊಂಡು ಹೊಂಟಾನ ಹೊಲಕ್ಕೆ. ಆ ಬುತ್ತಿಯನ್ನ ತೆಗೆದುಕೊಂಡು ಯಾವಾಗ ಹೊಲಕ್ಕೆ ಬರ್ತಾನ, ಅವಾಗ ಅಣ್ಣ ಬಹಳ ಖುಷಿ ಆದ. ನನ್ನ ತಮ್ಮ ಇವತ್ತ ತನ್ನ ಉದ್ಯೋಗವನ್ನ ಬಿಟ್ಟು ನನ್ನ ಸಲುವಾಗಿ ಮನೆ ಒಳಗ ತಾಯಿ ಕಡೆಯಿಂದ ಬುತ್ತಿ ಮಾಡಿಸ್ಕೊಂಡು ಅಷ್ಟು ದೂರಿಂದ ನಡ್ಕೊಂತ ನನ್ನ ಸಲುವಾಗಿ ಬಂದಾನಲ್ಲ ಅಂತ ತಿಳ್ಕೊಂಡು ಅಣ್ಣನಿಗೆ ಬಹಳ ಖುಷಿ ಆಯ್ತು. ಅಣ್ಣ ಓಡಿ ಹೋಗಿ, ಬಾರೋ ತಮ್ಮ ಬಾ, ಆ ಕೈ ಒಳಗಿರುವಂತ ಬುತ್ತಿಯನ್ನ ಇಸ್ಕೊಂಡು ಇಬ್ರು ಕೂಡ ಊಟ ಮಾಡಿದ್ರು. ಊಟ ಮಾಡಿ ಆ ಹೊಲದಲ್ಲಿ ಕೆಲಸ ಮಾಡುವಂತ ಸಂದರ್ಭದೊಳಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿತ್ತು. ಆ ತಮ್ಮ ಏನು ಕೆಲಸ ಮಾಡಕತ್ತಿದ್ದ, ಆ ಗುದಲಿಗೆ ಒಂದು ಟನ್ ಟನ್ ಅನ್ನುವಂಥ ಶಬ್ದ ಬಂತು. ಯಾವಾಗ ಟನ್ ಅನ್ನುವಂಥ ಶಬ್ದ ಬಂತು, ಅವಾಗ ತಮ್ಮ ಅನ್ಕೊಂಡ, ಇಲ್ಲಿ ಏನಿರಬಹುದು, ಶಬ್ದ ಬರಾಕತ್ತೈತ ಅಂತ ತಿಳ್ಕೊಂಡು ಅದನ್ನು ಹಡ್ಡಿದ. ಸ್ವಲ್ಪ ಆಳವಾಗಿ ಹಡ್ಡಿ ನೋಡ್ತಾನೆ, ಹಿಂಗ ಮಣ್ಣು ಸರಿಸಿ ಅಲ್ಲಿ ಏನಿತ್ತು ಅಂದ್ರ ಒಂದು ದೊಡ್ಡದ ಆಕಾರದ ಬಂಗಾರದ ಹಂಡೆ ಇತ್ತಲ್ಲಿ. ಯಾವಾಗ ಬಂಗಾರದ ಹಂಡೆ ಆ ಕಣ್ಣಿಗೆ ಕಾಣ್ತು, ಅವಾಗ ತಮ್ಮ ಅನ್ಕೊಂಡ, ನಾವು ಉದ್ಯೋಗ ಬಿಟ್ಟು ಬಂದಿದ್ದಕ್ಕೂ ಸಾರ್ಥಕ ತಂದ. ಅಕಸ್ಮಾತಾಗಿ ನನ್ನ ಅಣ್ಣನಿಗೆ ಈ ಸುದ್ದಿ ಹೇಳಿದ್ನಿ ಅಂದ್ರ ನೋಡ್ರಿ ಎಷ್ಟ್ ಆಸೆ, ಒಡ ಹುಟ್ಟಿದವರು ಇಬ್ರು ಒಂದ ಮನೆ ಒಳಗ ಬಾಳೆ ಮಾಡೋರು, ಅಣ್ಣ ತಮ್ಮ ಒಂದೇ ಹೊಟ್ಟೆ ಒಳಗ ಹುಟ್ಟಿ ಒಂದು ಏನೋ ಬಂಗಾರದ ಹಂಡೆ ಸಿಕ್ತು ಅಂತ ಅಣ್ಣ ನನ್ನ ದೂರ ಮಾಡುವಂತ ಸಂದರ್ಭ. ಯಾವಾಗ ತಮ್ಮ ವಿಚಾರ ಮಾಡ್ತಾನ, ಹಂಡೆ ಅಂತೂ ಬಂಗಾರದ ಹಂಡೆ ಐತ, ಒಂದ್ ಹಂಡೆ ಮಾರಿದ್ನಿ ಅಂದ್ರ ನನ್ನ ಜೀವನ ಬಹಳ ಚಲೋ ಸೆಟ್ಲ್ ಆಗತ್ತಂತ ಅವ ಅನ್ಕೊಂಡ. ಆದ್ರ ಮ್ಯಾಲ ಒಬ್ಬ ಭಗವಂತ ಅನ್ನಾಕತ್ತಿರ್ತಾನ, ಇವೇನು ಸೆಟ್ಲ್ ಆಗ್ಬೇಕಂತ ಇವ ಅನ್ನಾಕತ್ತಿರ್ತಾನಲ್ಲ, ಮ್ಯಾಲ ಕುಂತ ಭಗವಂತ ನಮ್ಮ ಸೆಟ್ಲ್ಮೆಂಟ್ ಮಾಡೇ ಬಿಟ್ಟಿರ್ತಾನ. ಮ್ಯಾಲ ಪರಮಾತ್ಮ ಏನ್ ಅನ್ನಾಕತ್ತಿರ್ತಾನಂದ್ರ, ನಿನ್ನ ಬಂಗಾರದ ಹಂಡೆ ಯಾವುದು ಅಂದ್ರ ಮೂರು ಆರು ತೆಗ್ಗ ತೆಗೆದು ಒಳಗ್ ಹೂಳ್ತಾ ಜೀವನದುದ್ದಕ್ಕೂ ಬರೇ ಇದ್ರೊಳಗ ಹೋರಾಟ ಒಂದು. ಬಾಳ ಚಲೋ ಗಳಿಸ್ಬೇಕು ಹಣವನ್ನ, ಬಾಳ ಚಲೋ ಮನಿ ಮ್ಯಾಲ ಮನಿ ಕಟ್ಟಬೇಕು, ಬಾಳ ಚಲೋ ಕಾರ್ ತಗೋಬೇಕು, ಆ ಕಾರಿನೊಳಗ ನಾನು ಯಾವಾಗ ಅಡ್ಡಾಡ್ತೀನಿ ಅಂತ ಆಸೆ ಪಡಾಕತ್ತಿರ್ತಾನ ಮನುಷ್ಯ. ಒಬ್ಬ ಸುಮ್ಮ ಹಿಂಗ ಸೈಕಲ್ ಮ್ಯಾಲ ಹೊಂಟಿದ್ದ ಅಂದ್ರ ಯಾವಾಗ ಅವ ಬೈಕ್ನವ್ ನೋಡ್ತಾನ, ಅವಾಗ ಅನ್ಕೊಳ್ತಾನ, ನಾನು ಕೂಡ ಬೈಕ್ ತಗೊಂಡ್ರೆ ಎಷ್ಟು ಚಲೋ ಇರ್ತದಲ್ಲ.
ಬೈಕ್ ಮೇಲೆ ಅಡ್ಡಾಡಕತ್ರ ನನ್ನ ಜೀವನ ಎಷ್ಟು ಚಲೋ ಇರ್ತದಲ್ಲ. ಅದೇ ಬೈಕ್ ಮೇಲೆ ಹೋಗುವಂತ ಮನುಷ್ಯ ಒಂದು ಕಾರ್ ನೋಡಿದ ಅಂದ್ರೆ ನಾನು ಕೂಡ ಕಾರ್ನ್ಯಾಗ ಅಡ್ಡಾಡ್ಬೇಕಲ್ಲ, ಕಾರ್ ತಗೊಂಡ್ರೆ ಎಷ್ಟು ಚಲೋ ಇರ್ತದಲ್ಲ. ಅದೇ ಕಾರ್ ಒಳಗೆ ಹೋಗುವಂತ ಮನುಷ್ಯ ಫ್ಲೈಟ್ ನೋಡಿ ಫ್ಲೈಟ್ ತಗೊಳ್ಬೇಕು, ಹಂಗ ಶ್ರೀಮಂತನಾಗಿ ಬೆಳಿಬೇಕು ನಾನು. ಇತ್ತೀಚಿನ ದಿನಮಾನದೊಳಗೆ ಕವಿ ಬಹಳ ಚಲೋ ಬರಿತಾನ. ಮನುಷ್ಯ ಮೀನಿನಂತೆ ಈಜೋದನ್ನ ಕಲಿತ, ಹಕ್ಕಿಯಂತೆ ಹಾರೋದನ್ನ ಕಲಿತ, ಆದ್ರೆ ಮನುಷ್ಯ ಮನುಷ್ಯನಾಗಿ ಬಾಳೋದನ್ನ ಕಲೀಲಿಲ್ಲ ಅಂತ ಬರೀತಾರ ಬಹಳ ಚಲೋ. ಯಾವಾಗ ಆ ತಮ್ಮ ಆ ಬಂಗಾರದ ಹಂಡೆಯನ್ನ ನೋಡಿದ, ಅಣ್ಣಗೆ ಹೇಳಿದ್ನಂತ ಬಂದ, ಅಣ್ಣ ಇವತ್ತ ಹೊಲದೊಳಗ ನಾ ಒಬ್ಬನ ಕೆಲಸ ಮಾಡ್ತೀನಿ, ಮನೆಗೆ ಹೋಗು ಆರಾಮ್ ರೆಸ್ಟ್ ಮಾಡ ಅಂದವ. ನೀ ಆರಾಮ್ ರೆಸ್ಟ್ ಮಾಡ, ನಿನಗ್ಯಾಕ ಪಾಪ ಕಷ್ಟ, ಇನ್ನ ನಾಲ್ಕು ದಿನ ಹೊಲದೊಳಗ ನಾನೇ ದುಡಿತೀನಿ, ಏನೇ ಇದ್ರು ಹೇಳ, ರಾತ್ರಿ ಅಂತೂ ನಾ ಮನೆಗೆ ಬರಂಗಿಲ್ಲ, ಇಲ್ಲೇ ಇರ್ತೀನಿ, ಚಲೋ ದುಡಿತೀನಿ. ಎದ್ರ ಸಲುವಾಗಿ ದುಡಿಯಾಕತ್ತಾನ್ರಿ ಇವ? ಹಂಡೆ ಸಲುವಾಗಿ ದುಡಿಯಾಕತ್ತಾನ. ನಾ ಮನೆಗಂತೂ ಬರೋದೇ ಇಲ್ಲ, ಇಲ್ಲೇ ಇರ್ತೀನಿ ನಾಲ್ಕು ದಿನ, ನೀ ಬರಾಕ ಹೋಗ್ಬೇಡಿ ಈ ಕಡೆ ಅಂದವ. ಊಟನೂ ತರಬೇಡ, ಬರಾಕ ಹೋಗ್ಬೇಡ, ಹೋಗಿ ನೀ ಆರಾಮ್ ರೆಸ್ಟ್ ಮಾಡು. ಅವಾಗ ಅಣ್ಣ ಭಾಳ ಖುಷಿ ಆದವ ತಮ್ಮನ ಮಾತು ಕೇಳಿ. ತಮ್ಮಗ ಎಂತ ಮಾತಾಡಕತ್ತಾನ, ಎಂತ ಮನಸ್ಸು ಬಂದ್ಬಿಟ್ಟೈತಿ ಇವತ್ತು ಅಣ್ಣನ ಮೇಲೆ, ಎಷ್ಟು ಕಳಕಳಿ ಬಂದ್ಬಿಟ್ಟೈತಲ್ಲ. ಅಣ್ಣಂದ, ನಿನಗ್ಯಾಕೆ ಕಷ್ಟ ಅಂದ. ಏ ನೀ ಹಂಗನ್ನಕ್ ಹೋಗ್ಬೇಡಣ್ಣ, ನೀ ಸುಮ್ಮ ಹೋಗಿ ಮನ್ಯಾಗ, ಸುಮ್ಮ ಹೋಗಿ ಬರೇ ಊಟ ಉಣ್ಣೋದು ಮಕ್ಕೋದು, ಊಟ ಉಣ್ಣೋದು ಮಕ್ಕೋದು ಇಷ್ಟ ಮಾಡಿ, ನಾ ಇಲ್ಲಿ ಹಂಡೆ ಹೊಡ್ಕೊಂಡು ಹೊಕ್ಕಿನಂತ ಇವ ಕಳಿಸಿದ. ಅಣ್ಣ ಮನೆಗೆ ಹೋದ, ತಮ್ಮ ತೆಗಿಯಕತ್ತ ನೋಡ್ರಿ ಹಂಡೆ. ಯಾವಾಗ ಹಡ್ಡಿ ಹಂಡೆ ತೆಗಿಯುವಾಗ ರಾತ್ರಿ ಆತು, ಏಳು ಗಂಟೆ ಎಂಟು ಗಂಟೆ ಹತ್ತು ಗಂಟೆ ಆದ್ರೂ ತಾ ಒಬ್ಬನ ತೆಗಿಯಕತ್ತಾನ. ಒಂದು ಹಂಡೆ ಬಂತ ರಾತ್ರಿ. ಆ ಹಂಡೆ ಅಲ್ಲೇ ಬಾವಿ ಒಳಗೆ ಹೋಗಿ ಸ್ವಚ್ಛ ತೊಳೆದ, ಮೆರ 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 ಮಿಂಚು ಹಂಗ ತೊಳೆದು ಅದ್ರ ಮೇಲೆ ಹಿಂಗ ದಿಟ್ಟಿಸಿ ನೋಡ್ತಾನ, ಆಹಾ ಎಂತ ಬಂಗಾರದ ಹಂಡೆ, ನನ್ನ ಜೀವನನ ಸಟ್ಲಾತು. ಸುಮ್ಮ ಅದನ್ನ ತಗೊಂಡು ಹೋಗ್ಬೇಕಿಲ್ರ ಕಡೆ. ಹಿಂಗ ದಿಟ್ಟಿಸಿ ನೋಡುವಾಗ ಅದ್ರ ಮೇಲೆ ಏಳು ಅಂತ ನಂಬರ್ ಬರ್ದಿತ್ರಿ. ಏನು ಬರ್ದಿತ್ತ? ಏಳು, ಸೆವೆನ್ ಅಂಕಿ ಬರ್ದಿತ್ತು. ಯಾವಾಗ ಏಳು ಅನ್ನುವಂಥ ಅಕ್ಷರ ನೋಡಿದ, ಆ ಅಂಕಿಯನ್ನು ನೋಡಿದ, ಅವಾಗ ಅವ ಅನ್ಕೊಂಡ, ಇದ್ರ ಮ್ಯಾಲೆ ಏಳು ಐತಂದ್ರ ಇದ್ರ ಕೆಳಗಿನವರ ಇದ್ರ ಮ್ಯಾಲಿನವರ ಆರು ಐದು ನಾಲ್ಕು ಮೂರು ಎರಡು ಒಂದು ಎಂಟು ಒಂಬತ್ತು ಹತ್ತು ಇರ್ಬೇಕಲ್ಲ ಇಲ್ಲಿ. ಸುಮ್ಮ ಏಳು ಅನ್ನುವಂಥ ಹಂಡೆ ಸಿಕ್ಕ ತಗೊಂಡು ಹೋಗೋದು ಬಿಟ್ಟು ಮುಂದೆ ಆಸೆ ಪಟ್ಟ ನೋಡ್ರಿ. ಯಾವಾಗ ಮತ್ತ ಹತ್ತು ಗಂಟೆ ಆದ್ರೂ ಕೂಡ ಅದನ್ನ ಒಯ್ದಿಟ್ಟ ಒಂದ್ ಕಡೆ, ಮತ್ತ ಹಡ್ಡಕತ್ತ ಕೆಳಗ ಹಡ್ಡಿ ಹಡ್ಡಿ ಮತ್ತೊಂದು ಟನ್ ಟನ್ ಶಬ್ದ ಕೇಳಕತ್ತಿ. ಏ ಎಷ್ಟು ಖುಷಿ ಅವ, ಕೈಲಾಸನ ಕೈಲಾಸದೊಳಗೆ ಕುತ್ತಂಗ ಆದವ.
ಆ ಖುಷಿಗೆ ಪಾರವೇ ಇಲ್ಲಾರ್ದಂಗಾತು. ಬಂಗಾರದ ಹಂಡೆ ಒಳಗ ಹಾಲು ಕುಡಿಯಾಕತ್ತೀನೇನೋ ಅನ್ನುವಷ್ಟು ಖುಷಿ ಅವನಿಗೆ ನೋಡಬೇಕು. ಯಾವಾಗ ಮತ್ತೊಂದು ಟಣ್ಣ ಟಣ್ಣ ಶಬ್ದ ಬಂತು, ಮತ್ತ ಅಡ್ಡಿ ಅದನ್ನ ತೆಗೆದ ನೋಡ್ರಿ. ಅದ್ರ ಮೇಲೆ ಏನು ಬರ್ದಿತ್ತು ಅಂದ್ರೆ ಆರನ್ನು ಅಂಕೆ ಬರ್ದಿತ್ತು. ಏಳು ಆರು ಸಿಕ್ತ್ ನೋಡ್ರಿ, ಬಿಡ್ಲಿಲ್ಲ. ಏ ಮತ್ತೆ ತೆಗೆದ. ಅದು ಎಷ್ಟ ದಿವಸಗಳ ಕಳೀಲಿ, ಮನೆ ಒಳಗ ಅಣ್ಣ ಫೋನ್ ಮಾಡಿದ, ಎಲ್ಲಿದೀವೋ, ಏನ್ ಮಾಡಾಕತ್ತಿ? ಏನಿಲ್ಲ ಅಣ್ಣ, ಇಲ್ಲೇ ಅದೀನಿ ನಾನು, ಆರಾಮದೀನಿ ಹೊಲದಾಗ. ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಈ ಕಡೆ ಬರಕ ಹೋಗ್ಬೇಡ, ನಾನ ಬರ್ತೀನಿ ಅಲ್ಲಿ ಅಂದವ. ಆಯ್ತಂತ ಅಣ್ಣ ಫೋನ್ ಕಟ್ ಮಾಡಿ ಮತ್ತ ಅಡ್ಡಕತ್ತ ನೋಡ್ರಿ. ಮತ್ತೊಂದು ಟನ್ ಟನ್ ಶಬ್ದ ಬಂತು. ಆ ಹಂಡೆನು ತೆಗದ. ಹಂಗ ತಕ್ಕೋಂತ ಹೊಂಟ ಮ್ಯಾಲ ಬಂದಿರುವಂತ ಹಂಡೆ ಒಂದ್ ಕಡೆ ಕೂಡಿಡಕತ್ತ. ಕಳ್ರ ಅಲ್ಲೇ ಹಾಜು ಬಾಜು ಅಡ್ಡಾಡಕತ್ತಿದ್ರು ಅವ್ರು. ಈ ಒಯ್ದು ಕತ್ತಲ್ದಾಗ ಏನ್ ಇಟ್ಟಿದ್ದ ಹಂಡೆ, ಕಳ್ರು ಬಂದಿದ್ರಲ್ಲೇ. ಅವರು ಅಡ್ಡಾಡುವಂತ ಸಂದರ್ಭದೊಳಗ ಏನೋ ಮಿರಾ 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 ಮಿಂಚಾಕತ್ತಿತ್ತು. ಇವ್ ಯಾರ ಕಣ್ಣು ಶಾರ್ಪ್ ಇರ್ಲಿಲ್ಲ ಅಂದ್ರು ಕಳ್ಳರ ಕಣ್ಣು ಭಾಳ ಶಾರ್ಪ್ ಇರ್ತಾವ. ಒಂದು ದೃಷ್ಟಿ ಇಟ್ರಂದ್ರ ಒಂದು ಶಬ್ದ, ಒಂದು ಏನ್ರ ಮನೆ ಒಳಗ ಸೂಜಿ ಸಪ್ಪಳ ಬಿತ್ತಂದ್ರ ಅಲ್ಲಿಂದ ಕಿತ್ಕೊಂಡು ಓಡೋಗಿರ್ತಾರ. ಅದಕ್ಕ ಕಳ್ರ ಅಂತಾರ ಅವ್ರಿಗೆ. ಯಾವಾಗ ಆ ಮೆರ ಮೆರ ಮಿಚ್ಚು ಅಂತ ಬಂಗಾರದ ಹಂಡೆಯನ್ನ ನೋಡಿದ್ರು ಕಳ್ಳರು, ಸೊಗಾಸ ಒಂದೊಂದು ಎತ್ಕೊಂಡು ಎಸ್ಕೇಪ್ ಆದ್ರು ನೋಡ್ರಿ. ಕಣ್ಣಿಗೆ ಕಾಣ್ಲಿಲ್ಲ ಅವ್ರು. ಈತ ಹಗಲು ರಾತ್ರಿ ಮೂರ್ನಾಲ್ಕು ದಿನ ಕಳೆದಂಗ ಹಡ್ಡೆ ಅಡ್ಡಾಕತ್ತಾನ ಇವು ಮನುಷ್ಯ. ಹಡ್ಡಿ ಆಮೇಲೆ ಬಾಳ ಮಿಕ್ಕಿದಾಗ ಮ್ಯಾಲ ಬಂದ ಹಂಡೆ ಒಯ್ಬೇಕಂತ ಮ್ಯಾಲ ಬಂದ್ ನೋಡ್ತಾನ, ಇದ್ದ ಹಂಡೆನೂ ಹೊತ್ಕೊಂಡು ಹೋಗ್ಬಿಟ್ಟಿದ್ರು. ಯಾವಾಗ ಮನುಷ್ಯ ಆಸೆ ಬಿಟ್ಟು ದುರಾಸೆಗೆ ಈಡಾಗ್ತಾನ, ಅವಾಗ ಎಲ್ಲ ಕಳ್ಕೊತಾನ ನೋಡ್ರಿ.